ಚನ್ನರಾಯಪಟ್ಟಣ ನಗರ ಮತ್ತು ಸುತ್ತಮುತ್ತಲಿನಲ್ಲಿ ವಾಸಿಸ್ತಕ್ಕಂಥ ಸಾರ್ವಜನಿಕರಿಗೆ ನಾವು ಒಂದು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈಗ ಶಾಲಾ ಕಾಲೇಜು ರಜೆ ಇರೋದ್ರಿಂದ ಹಾಗೆ ಹೆಚ್ಚಾಗಿ ಗೃಹ ಪ್ರವೇಶ, ಮದುವೆ ಈ ಥರ ಹೆಚ್ಚಿನ ಸಮಾರಂಭ ಸಭೆಗಳಿರೋದ್ರಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ವಿಶೇಷವಾಗಿ ಹೆಣ್ಣುಮಕ್ಕಳು ಹೋಗ್ಬೇಕಾದ್ರೆ ತಮ್ಮ ಒಡವೆಗಳನ್ನು ಧರಿಸ್ಕೊಂಡು ಅಥವಾ ಬ್ಯಾಗಲ್ಲಿ ಇಟ್ಕೊಂಡು ಬರೋದು ಆ, ಪ್ರತೀತಿ ಇದೆ. ಅದು ಬಸ್ಸಲ್ಲಿ ರಶ್ ಇದ್ದಾಗ ಅವರು ತಮ್ಮ ಒಡವೆ ಕಡೆ ಗಮನ ಕೊಡದೆ ಸೀಟ್ ಇಟ್ಕೊಳ್ಳೋ ಕಡೆನೇ ಗಮನ ಕೊಡ್ತಾ ಒಡವೆಗಳನ್ನ ನಿಮ್ಮ ರೀತಿನೇ ಪ್ರಯಾಣಿಕರ ಸೋಗಿನಲ್ಲಿ ಬಂದು ಕಳ್ತನ ಮಾಡ್ಕೊಂತ ಟೀಮು ಎಲ್ಲ ಕಡೆ ಬರ್ತಾ ಇರೋದ್ರಿಂದ ಗಮನ ಇಟ್ಕೊಳ್ಳಿ. ಈ ಬಗ್ಗೆ ಹಿಂದೇನೂ ಸಹಿತ ಹೇಳಿದ್ರು ಸಹಿತ ಯಾರು ಎಚ್ಚರಿಕೆ ವಹಿಸದೇ ಇರೋದ್ರಿಂದ ತಮ್ಮ ಅಮೂಲ್ಯವಾದಂಥ ಕಷ್ಟಪಟ್ಟು ಸಂಪಾದನೆ ಮಾಡಿದಂತಹ ಒಡವೆಗಳನ್ನ ಕಳ್ಕೊತಾ ಇದ್ರಿ. ದಯವಿಟ್ಟು ಈ ಬಗ್ಗೆ ಎಚ್ಚರ ವಹಿಸಿ ನಿಮ್ಮ ಬ್ಯಾಗು ಅಥವಾ ನೀವು ಧರಿಸಿರ್ತಕ್ಕಂಥ ಆಭರಣದ ಬಗ್ಗೆ ಹೆಚ್ಚಿನ ಗಮನ ಇರಲಿ. ರಶ್ ಇದ್ದಾಗ ನಿಮ್ಮನ್ನ ಗಮನಕ್ಕೆ ಬರದೆ ಅಥವಾ ಬೇರೆ ಆ, ಸೆರಗು ವೇಲು ಆ ಥರದ್ದು ಏನಾದರೂ ಹಾಕಿ ಮಕ್ಕಳು ಚೂಡ್ದಂಗೆ ಮಾಡಿ ನಿಮ್ಮ ಕಡೆಯಿಂದ ಎಲ್ಲ ರೀತಿಯಂಥ ಒಡವೆಗಳನ್ನ ಕತ್ಕೊಂಡು ಹೋಗುವಂಥ ಕಳ್ಳರು ನಿಮ್ಮ ಜೊತೆನೇ ಪ್ರಯಾಣ ಮಾಡ್ತಿರ್ತಾರೆ. ಈ ಬಗ್ಗೆ ಎಲ್ಲರೂ ಎಚ್ಚರಿಕೆಯಿಂದ ಇರಿ. ಹಾಗೇನೆ ಈ ರಜೆ ಇರೋದ್ರಿಂದ ಮಕ್ಕಳ ಜೊತೆ ಎಲ್ಲರ ಜೊತೆ ಟ್ರಿಪ್ ಹೋಗಿ ಸ್ಟೇಟಸ್ ಅಲ್ಲಿ ನಾವು ಇಂಥ ಕಡೆ ಇದ್ದೀವಿ ಅಂತೆಲ್ಲ ಹಾಕೊಂಡು ಕಳ್ಳರಿಗೆ ದಯಮಾಡಿ ಆಹ್ವಾನ ಕೊಡಬೇಡಿ. ನಿಮ್ಮ ಮನೆಯಲ್ಲಿ ಬೆಲೆಬಾಳೋ ವಸ್ತುಗಳಿದ್ರೆ ಅದನ್ನ ಬ್ಯಾಂಕಿನ ಲಾಕರ್ನಲ್ಲಿ ಇಡಿ ಅಥವಾ ಮನೆಯಲ್ಲಿ ಬೇರೆ ಯಾರಾದರೂ ಜವಾಬ್ದಾರಿಯುತ ವ್ಯಕ್ತಿಗಳು ಬಂದು ವಾಸ ಮಾಡಲಿ. ಹೀಗಾದ್ರೆ ಕಳ್ಳತನ ಆಗುವ ಸಾಧ್ಯತೆ ಕಡಿಮೆ ಇರ್ತದೆ. ಇದನ್ನ ಎಲ್ಲರೂ ದಯಮಾಡಿ ಪಾಲಿಸಿ ಕಳ್ಳತನ ಆಗದಂತೆ ನೋಡಿಕೊಂಡು ನಮ್ಮ ಜೊತೆ ಸಹಕರಿಸಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ.